ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು B C M machine. So ಇದ್ರ ಮೇಲೆ ನಿಲ್ಲೋದ್ರಿಂದ, ಬರೀ ಹದಿನೈದು ನಿಮಿಷ ಇದ್ರ ಮೇಲೆ ನಿಲ್ಲೋದ್ರಿಂದ ಏನಾಗುತ್ತೆ? ನಮ್ಮ ಬಾಡಿಯಲ್ಲಿ ಪಾದದಿಂದ ತಲೆ ಕೂದಲುವರೆಗೂ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಐದು ಕಿಲೋಮೀಟರ್ ಬರಿಗಾಲಲ್ಲಿ ನಡೆದ್ರೆ ಎಷ್ಟು ಬೆನಿಫಿಟ್ ಆಗುತ್ತೋ ಅಷ್ಟು ಬೆನಿಫಿಟ್ ಆಗುತ್ತೆ. ನಂತರ ಜಿಮ್ಮಿಗೆ ಹೋಗಿ ವರ್ಕೌಟ್ ಮಾಡಿದಾಗ ನಮಗೆ ಎರಡು ತಾಸು ಎಷ್ಟು ಬೆನಿಫಿಟ್ ಆಗುತ್ತೋ ಅಷ್ಟು ಬೆನಿಫಿಟ್ ಆಗುತ್ತೆ. ನೋಡಿ, ನಮ್ಗೆ ಹಾರ್ಟ್ ಅಟ್ಯಾಕ್ ಬರ್ಲಾರ್ದಂಗೆ ತಡೀತದೆ. ಈಗಿನ ಲೈಫ್ ಸ್ಟೈಲ್ ಏನಾಗಿದೆ ಅಂದರೆ ಹಾರ್ಟ್ ಅಟ್ಯಾಕ್ ಭಾಳ ಬರ್ತಾ ಇದೆ. ಸೊ ಇದ್ರ ಮೇಲೆ ಡೈಲಿ ನಾವು ಯೂಸ್ ಮಾಡೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ಗಳು ನಾವು ಹೆದರಿಕಿಲ್ದಂಗೆ ಜೀವನ ಮಾಡ್ಬೋದು. ಮತ್ತು ಇನ್ನು ಕ್ಯಾನ್ಸರ್ ನೋಡಿ, ಬ್ಲಡ್ ಸರ್ಕ್ಯುಲೇಷನ್ ಬಾಡಿಯಲ್ಲಿ ನಮಗೆ ಸರಿಗ ಆಗಿಲ್ಲ ಅಂದರೆ ಎಲ್ಲಿ ಗಂಟು ಕಟ್ಟಿರುತ್ತೆ. ನಂತರ ಏನಾದರೂ ಸ್ವಲ್ಪ ಎಲ್ಲಾದ್ರೂ ಗಂಟಾಗಿ ಇದಾಗಿದ್ರಿಗಿನ, ಸೊ ಅದನ್ನು ತೋರಿಸಿದಾಗ ಏನೋ ಕ್ಯಾನ್ಸರ್ ಅನ್ಬೋದು, ಏನಾಯ್ತು. ಯಾಕಂದ್ರೆ ವಾಕಿಂಗ್ ಇಲ್ಲ, ಮನುಷ್ಯನ ಎಕ್ಸರ್ಸೈಸ್ ಇಲ್ಲ ಅಂದ್ರೆ ಕೂತ್ಕೊಂಡು ತಿನ್ನೋದು, ಬರೀ ಆಫೀಸ್ಗೆ ಹೋಗೋದು ಬರೋದಾಗ್ಬಿಟ್ರೆ ನೂರ ಎಂಟು ಕಾಯಿಲೆಗಳಿಗೆ ದಾರಿ ದಾರಿ ಮಾಡಿಕೊಡ್ಲಿಕ್ಕೆ ಇರ್ತದೆ.